News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ST ಸೋಮಶೇಖರ್ ಅಭಿಮಾನಿಗಳ ಬಳಗ ಹಾಗೂ ಅಪ್ಪಾಜಿ ಫೌಂಡೇಶನ್ ವತಿಯಿಂದ ತಾತಗುಣಿ ಗ್ರಾಮದ ಮಾರುತಿ ಶಾಲೆ, ಬಂಜಾರಪಾಳ್ಯ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಆಗರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ಶಾಸಕ ST ಸೋಮಶೇಖರ್ ಅವರು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಅಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲತಾ ಮಂಜುನಾಥ್, ಅಪ್ಪಾಜಿ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ರಕ್ಷಿತ್ ಪ್ರಾಪರ್ಟೀಸ್ನ ಮಾಲೀಕರಾದ ರಾಮಕೃಷ್ಣ, ಕೆಪಿಸಿಸಿ ಸದಸ್ಯರಾದ T Narayanappa, PN Murthy, TT Venkatesh, KN Kumar, Doddipalya Murthy, Ajay Kumar, ಯುವ ಮುಖಂಡ ಸಂತೋಷ್ ಟಿ, ಯಶವಂತಪುರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಶಿಶಿರ್ ನಾರಾಯಣ್ ಹಾಗೂ ST ಸೋಮಶೇಖರ್ ಅಭಿಮಾನಿಗಳ ಬಳಗದ ಸದಸ್ಯರು, ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಶಾಲೆಯಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಪಡೆದಿದ್ದಾರೆ. ಅನೇಕರು ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ ಆದಮೇಲೆ ನಾಲ್ಕೈದು ಜನ ಟೀಚರ್ಸ್ ಕೊರತೆ ಕೂಡ ಇದೆ. ಅದು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಶಾಲೆಯನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವುದೇ ತರವಾದ ತೊಂದರೆ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸುಮಾರು ವರ್ಷದಿಂದ ಮಾರುತಿ ಪ್ರೌಢಶಾಲೆ ಯಾವೊಂದು ಕಾರ್ಯಕ್ರಮಕ್ಕೂ ಕೂಡ ಬಹುಶಃ ನಾನು ಮಿಸ್ ಆಗಿಲ್ಲ. ಈಗ ತಾನೇ ನೋಡಿದೆ, ಇದನ್ನ ಒಂದು ಶೆಲ್ಟರ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಚೇರ್ಮನ್ ಅವ್ರ ಗಮನಕ್ಕೆ ತಂದಿದ್ದೇನೆ. ಒಂದು ಎಸ್ಟಿಮೇಟ್ ಮಾಡಿಸಿ ಕೊಟ್ಟರೆ ಮುಂದಿನ ಒಂದು ಶೆಲ್ಟರ್ನ ಮಾಡಿ ಆ ಶೆಲ್ಟರ್ನ ಕೆಳಗಡೆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ. ನಂತರ ರಾಮಕೃಷ್ಣ ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ.
ಬೇರೆ ಎಲ್ಲ ಸಮಾಜ ಸೇವೆಗಿಂತ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಎಲ್ಲ ಮಕ್ಕಳಿಗೆ ಸ್ಕೂಲ್ ನೋಟ್ ಪುಸ್ತಕವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವತ್ತಿಂದ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಐದಾರು ಕಡೆ ಈ ಶಾಲಾ ನೋಟ್ ಪುಸ್ತಕವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಅವರ ಜೊತೆಗೆ ನಮ್ಮ ಚೇರ್ಮನ್ ಕೂಡ ಬಹಳ ತಾತಗುಣಿ ಅಗರ ಪಂಚಾಯತಿಗೆ ಚೇರ್ಮನ್ ಆದಮೇಲೆ ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಏನೇ ಅಡಚಣೆ ಬಂದರು, ಅಡಚಣೆ ಕೊಟ್ಟರು, ಅವೆಲ್ಲವನ್ನ ಎದುರಿಸಿ ಅಗರ ಗ್ರಾಮ ಪಂಚಾಯತಿನ ಒಂದು ಮಾದರಿ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಸ್ಪಂದಿಸಿ ಈ ಮಾದರಿ ಪ್ರೌಢಶಾಲೆ ಮತ್ತೆ ಮಾರುತಿ ಪ್ರೌಢಶಾಲೆ ಮತ್ತೆ ಮಾದರಿ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥದ್ದು. ಇನ್ನು ಫೆಬ್ರವರಿ ತನಕ ಈ ಪಂಚಾಯತಿ ಇರ್ತದೆ. ಪಂಚಾಯತಿ ಫೆಬ್ರವರಿ ನಂತರ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಎಲ್ಲ ಪಂಚಾಯತಿಗಳನ್ನ ಸೇರ್ಪಡೆ ಮಾಡಬೇಕು ಅಂತಕ್ಕಂಥದ್ದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಆಗಿದೆ. ಗ್ರೇಟರ್ ಬೆಂಗಳೂರು ಆದರೆ ಬಹುತೇಕ ಎಲ್ಲ ಥರದ ಡೆವಲಪ್ಮೆಂಟ್ ಕೂಡ ಆಗ್ತದೆ. ಇವತ್ತು ಯಶವಂತಪುರ ಕ್ಷೇತ್ರದಲ್ಲಿ ಸುಮಾರು 17 ಗ್ರಾಮ ಪಂಚಾಯತಿ ಬರ್ತದೆ. 17 ಗ್ರಾಮ ಪಂಚಾಯತಿಲಿ ಯಾವ ಪಂಚಾಯತಿಲೂ ಕೂಡ ನನಗೊಂದು ಸೈಟ್ ಕೊಡಿಸಿ ಅಂತ ಕೇಳೋದಿಲ್ಲ. ತಾತ್ಗುಣಿಲಿ ಮಾತ್ರ ಬೆಂಗಳೂರಿನ ಎಲ್ಲ ಸುತ್ತಮುತ್ತಲವರು ತಾತ್ಗುಣಿಲಿ ಒಂದು ನಿವೇಶನ ತಗೋಬೇಕು. ಬೆಂಗಳೂರು ಜಯನಗರದಲ್ಲಿ ಅಷ್ಟೊಂದು ರೇಟ್ ಇಲ್ಲ, ಬಹುಶಃ ತಾತ್ಗುಣಿಲಿ ಅಷ್ಟು ರೇಟ್ ಇದೆ. ಅಷ್ಟಿದ್ರೂ ಕೂಡ ಡೆವಲಪ್ಮೆಂಟ್ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೆ ಬೆಂಗಳೂರಿನ ಸುತ್ತಮುತ್ತಲಿನ ಜನ ತಾತ್ಗುಣಿಲಿ ವಾಸ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗ್ರೇಟರ್ ಬೆಂಗಳೂರು ಆದರೆ ಡೆವಲಪ್ಮೆಂಟ್ ಆಗ್ತದೆ ಅಂತಕ್ಕಂಥದ್ದನ್ನೇ ಈ ಸಂದರ್ಭದಲ್ಲಿ ಹೇಳಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಒಂದು ಸಣ್ಣ ಕಂಪ್ಲೇಂಟ್ ಕೂಡ ಇಲ್ಲದೆ ಮಾರುತಿ ಪ್ರೌಢಶಾಲೆ ಇಷ್ಟು ಸುದೀರ್ಘವಾಗಿ ನಡ್ಕೊಂಡು ಬರ್ತಾ ಇದೆ, ಮುಂದಿನ ಕೂಡ ನಡ್ಕೊಂಡು ಹೋಗ್ತದೆ. ಆ ಟೀಚರ್ಸ್ ಯಾವುದು ಕಮ್ಮಿ ಇದೆ ಅದನ್ನು ತಕ್ಷಣ ಅಲಾಟ್ಮೆಂಟ್ ಮಾಡ್ತಕ್ಕಂಥ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೂಡ ಮಾತನಾಡ್ತಾನೆ. ನಮ್ಮ ಮೂರ್ತಿ, ನಮ್ಮ ವೆಂಕಟೇಶ್ ಕೂಡ ಈ ಗಮನ ತಂದಿದ್ದಾರೆ.
ನಮ್ಮ BO ಮತ್ತು DDPಗೆ ಮಾತನಾಡಿ ತಕ್ಷಣ ಈ ಶಾಲೆಗೆ ಏನು ಬೇಕು ಅವರಿಗೆ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಲ್ಲಿ. ರಾಮಕೃಷ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಶಿಕ್ಷಣ ಕ್ಷೇತ್ರಕ್ಕೆ ಇದು ಮಾಡಪ್ಪ, ಕಂಟಿನ್ಯೂ ಮಾಡಪ್ಪ ಅಂತೇಳಿ ಅವನಿಗೆ ತಾಯಿ ಚಾಮುಂಡಿ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಲ್ಲಿ.
ಮೇಲ್ಗಡೆ ಇರ್ಬೇಕಾಗಿತ್ತು ರೂಮ್ಗಳು. ಕೇಳಿದಾಗ ಇಲ್ಲೇ ಬರ್ಕೊಂಡ್ರು, ನಿಮ್ಮ ಗ್ರಾಮ ಪಂಚಾಯತ್ಗೆ ಏನೇ ಬೇಕಾದ್ರೂ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ಸ್ಪಂದಿಸುವಾಗ MLA ಅವರು ನಮಗೆಲ್ಲ ನಿಂತು ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಚಿರಋಣಿ ಮೇಡಮ್.
ಸರ್, ಏನು ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಹೇಳಿ ವಿವೇಚನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ನಮ್ಮ ಅಭಿಪ್ರಾಯ, ನಾವು ಯಾವಾಗ DK ಅವ್ರ ಮನೆಗೆ ಹೋದಾಗ ಗ್ರೇಟರ್ ಬಗ್ಗೆನೇ ಬರ್ತೈತೆ. ಇವತ್ತು DK Shivakumar ಅವರು ಮಾಡ್ತಾ ಇರೋ ಕೆಲಸ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಆಗೋದು ನಮ್ಗೆ ಬಹಳ ಒಳ್ಳೇದು ಮೇಡಮ್.
ಎಲ್ಲಾದ್ರೂ ಟಿಕೆಟ್ಗಳ ಗೊಂದಲ ಆಗ್ಬೋದಾ ಸರ್?
ಏನ್ ಗೊಂದಲ ಆದ್ರೂ ಅದಕ್ಕೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಂತಾರೆ. ಏನ್ ಗೊಂದಲ ಆದ್ರೂ ಈ ಸಾರಿನೂ ನಮ್ಮ ST ಸೋಮಶೇಖರ್ಗೆ ಬಹಳ ಅಭಿಮತ ಇದೆ ಅಂತ ಹೇಳ್ತಾ ಇದ್ದೀನಿ ಮೇಡಮ್.